ಗೀತಿ, ಏ ಗೀತಿ, ಏನು ಮಾಡಾಕತ್ತೀಲೇ ಅಡ್ಗೆ ಕೋಣ್ಯಾಗ ಹೊಕ್ಕೊಂಡು? ಇಲ್ಲಿ ಹೊರಗೆ ಒದರಿ ಒದರಿ ಗಂಟ್ಲ್ದ ನರ ಹಾರ್ಕಂಡೆ. ಕೆಟ್ಟ ಬಿಸಿಲೊಂದು, ಕುಡಿಯಾಕ ಗಂಟ್ಲಾನ ಆರ್ತು, ಹೊಸ ನೀರಾರ ಕೊಡ ಏ ಪಿಸಿರಿ. ಮನಿಂದಾನ ಇಲ್ಲಿ ಬಂದಾಳ ನೀರು ಕುಡಿಯಾಕ ಏನು ಬ್ಯಾನೆ ಆಗಿತ್ತ. ಇಲ್ಲಿ ಬರತ್ಲೇನ ನಮ್ಮ ಮನೆ ಬಾಗಿಲಿಗೆ ನೀರಡಿಕೆ ಆಗಿಬಿಟ್ಟತ್ ನೋಡಿಕಿ. ಆ ನಡ್ಗಿ ಶೆಲಿ ಗಟ್ಕ ಹಾರೇ ಬಂದಾಳ ಹಂಗೆ. ಮನ್ಯಾಗ ಕುಡ್ದು ಬರಾಕೇನು ಬ್ಯಾನೇನು ಇವ್ರಿಗೆ? ಹಂಗೆ ಬಂದು ಬಿಡ್ತಾರೆ ಅಡ್ಗೆ ಕೋಣೆ ಮಟ್ಟ ದುಡು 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 ದುಡು. ಧೂಳ್ಗಾಲ ಅನ್ನಲ್ಲ, ಪಾಳ್ಗಾಲ ಅನ್ನಲ್ಲ. ನಾವು ನೋಡಿದ್ರೆ ಎಲ್ಲ ಅಡ್ಗಿನ ಬಾಗ್ಲ ತ ಬಾಯಿ ಮ್ಯಾಗ ಮುಚ್ಚಿರಲ್ಲ, ಏನಿಲ್ಲ, ಹಂಗೆ ತೆಗೆದಿಟ್ಟಿರ್ತೇವೆ. ಹಂಗೆ ದುಡು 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 ಒಳಗೆ ಬಂದು ಬಿಡ್ತಾರೆ. ಎಲ್ಲರ ಕಣ್ಣು ಹತ್ತಿ ಹುಚ್ಚಾಟ ಹಿಡಿದು ಮುಕ್ಕುಳಿ ಪಡ್ರ ಪಡ್ರ ಅಂತ ಹೇತ್ಕಣದ ಸೈ ನಾವು. ಬಾರ ರತ್ನಕ್ಕ, ಒಳಗೆ ಬಾ, ಕುಡಿ ಬಾ ನೀರನ್ನ. ನೀವು ನೀರಡಿಕೆಯಾಗೇ ಬಂದಿರ್ತೀರಿ, ಬರ್ರಿ. ಮತ್ತೇನಾರ ಅಂದ್ರೆ ಎಲ್ಲಿ ಬೇಕಲ್ಲಿ ಉರಿ ಬೀಳ್ತೈತಿ. ಮುಂಚೆ ಕೆಟ್ಟ ಬಿಸಿಲು ಒಂದು, ಮತ್ತೇನಾರ ಅನ್ನತ್ಲೆ ಉರಿ ಬಿದ್ದು ಉಳ್ಳಾಡಕತ್ರ ಏನು ಮಾಡಲಿ ನಾ? ಎಲ್ಲಿ ನೀರು ತರಕ್ಕೆ ಹೋಗ್ಲಿ? ಅವನು ನೀರು ಬಿಡೋನು ಅಷ್ಟು ಚಂದ ಬಿಡ್ತಾನ. ಸಣ್ಣ ಹುಡ್ರು ಉಚ್ಚಿ ಹೋದಂಗೆ ಹೋಯ್ತವ ಅವು ನಳ. ಬಾ ಬಾ. ಅಯ್ಯಯ್ಯ ಪಿಸ್ರಿ, ಎತ್ತ ಮಾಡ್ತೀಯ ಎಲ್ಲರ ನೀನು? ಗೌಡ್ ದೌಡ್ ಒಳಗೆ ಬಾ. ನಾವಲ್ಲಿ ಏನು ಗಬ್ಬೈತೆ ನಿನಗೆ? ಮನೆ ಏನು ಕಾಣಬಾರ್ದು ಮನೆ ನೀನ ಕಂಡು ಏನೇನಿತ್ತು ಅನ್ನೋರು ಮನೆಗೆ ನೀ ಕಂಡಾರ? ಎತ್ತ ಮಾಡ್ತೀಯ ಪಿಸ್ರಡಿಕಿ ತಂದು ಕಾಸ್ಲೆ. ನಾ ಏನು ಮನೆ ಕಂಡ ನೀನು ಕಂಡಿಲ್ಲ ಅಂತ ಹೇಳಕ್ಕೆ ಬಂದಿಲ್ವ. ಎಲ್ಲ ನೀನು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ಏನ ನೀರು ಬೇಕಂದ್ರೆ ಕೊಡ್ತೇನೆ, ಸಾಕಂದ್ರೆ ಬಿಡ್ತೇನೆ. ಕೊಟ್ಟ ತೀರ್ಬೇಕು ಅನ್ನೋಂಥದ್ದು ಏನಿಲ್ಲ. ನೀ ಏನು ಊರು ಬಿಟ್ಟು ಊರಿಗೆ ಬಂದಿಲ್ಲ, ಇದ ಊರನ್ನಕ್ಕೆ ಮಗ್ಗಲ ಮನೆ ಆಕಿ ಬಂದು ನೀರು ಕುಡಿಯೋ ನ್ಯಾವ ಮಾಡ್ಕೊಂಡು ಬಂದೀದಿ. ಏ ಪಿಸ್ರಿ, ನಮ್ಮ ಮನ್ಯಾಗ ನೀರು ಇದ್ದಿದ್ದಿಲ್ಲ ನೋಡು, ಅದಕ್ಕೆ ನಿನ್ನ ಮನೆಗೆ ನೀರಿನ ನ್ಯಾವ ಮಾಡ್ಕೊಂಬಂದೇನ ಊರು ಬಿದ್ದಾಡಿ. ಎಂಥ ಮಾತು ಮಾತಾಡ್ತೀಯ ಎಲ್ಲರ? ಹಳೆ ಹೊಲಸನ್ನು ತಂದು ನಡು ಮನ್ಯಾಗ ಇಟ್ಟಿದ್ರ ಅನ್ನಂಗೆ ಏನು ಕಾಣ್ಲಂಗೆ ಬಂದಂಗೆ ಆತು ಬಿಡು ನಿಮ್ಮ ಮನೆಗೆ. ತೀರ ಭಾರಿ ಮಾತಾಡ್ತೀವಿ ಒಳ್ಳೆ, ಬಾಯಿಗೆ ಒಂದಿಟ್ಟು ಹಿಡುವಿಲ್ಲ ಏನಿಲ್ಲ ನಿನಗೆ. ಹಳೆ ಹೊಲಸನ್ನು ತಂದು ಆಗ ನೀನು ಹೋಗಿ ನೀನು ನೀರು ಬ್ಯಾಡವಾ ಯವ್ವ, ನೀ ಕೊಟ್ರೆ ಬ್ಯಾಡ ನನಗೆ ನೀರು. ಆ ನೀರು ಕುಡ್ದು ಹಿಂದ್ಯಾಗಡೆ ಹೇಳಕ್ಕೆ ಬರ್ದಂಗೆ ಆಗಿ ಹೋಗ್ಯಾನ ನಾ ಹಿಂದ್ಯಾಗಡೆ.
ಯವ್ವ, ಅಲ್ಲಿ ಹಲ್ಲಿ ನೋಡಲ್ ಗಾಡಿ ಮ್ಯಾಗ ಎಂತಾದೈತಿ, ಅದನ್ನ ನೋಡ್ಕ್ಯಂತ ನಿಂತ ನಾನು. ಸ್ವಲ್ಪ ಇತ್ತ ನೋಡ, ನಿನಗೇನ್ರ ನನ್ನ ಕಡೆ ಲಕ್ಷ್ಯ ಐತೇನ? ಬರೀ ಆಕಿ ರತ್ನ ತಡವನ್ ಕುಟ ಮಾತಾಡ್ಕ್ಯಂತ ನಿಂತು ಬಿಟ್ಟಿಯಲ್ಲ. ಅವ್ರ ಮನೆಗೆ ಹೋಗಿ ನೀರು ಕುಡಿತಾಳ ಆಕಿ. ಹಲ್ಲಿ ನೋಡಲ್ದ ಗಾಡಿ ಮ್ಯಾಗ ನಾನು ಇತ್ತ ಬರ್ತೈತೆ ನಂದು ಬಂದ ಹೊಡಿಬೇಕಂತೇಳಿ ಅದನ್ನ ನೋಡ್ಕ್ಯಂತ ನಿಂತಾನಿ. ನನ್ನ ಮಗ ಯಾಕತ್ತ ಹೊಳ್ ನಿಂತಾನ ಹಂಗಾರ ಅಂತೇಳಿ ಏನು ನೀನು ದಾದ ಮಾಡುವಲ್ಲಿಲ್ಲ. ಯಾಕಪ್ಪ ಅಲ್ಲೇನು ನೋಡಾಕತ್ತಿ ಅಂತ ಕೇಳ್ತಾನ ಅಂತ ನಾ ಅಂದ್ರೆ ಏನು ಕೇಳವಲ್ಲಿ ನೀನು, ಬರೀ ನಿಂದಾಗ ಅದಿ, ನಿನ್ನ ಲೋಕದಾಗ ಅದಿ ನೀನು.
ಅಯ್ಯಯ್ಯಪ್ಪ, ಹಲ್ಲೆ ಎಲ್ಲರ ಅಡುಗ್ಯಾಗ ಬಿದ್ದಿಗಿದ್ದಿತ್ಲಾಪ, ಎಲ್ಲರ ಹಾಲ್ನ್ಯಾಗ ನೀರಾಗ ಪಾರಾಗ ಚಾದಾಗ ಬಿದ್ದಿಗಿದ್ದಿತ್ತು. ಏನರ ಒಂದು ಕಸಬರ್ಗಿ ತೊಗೊಂಡು ಹೊಡ್ತಾ ಹೊಡಿಲ್ಲ ಅದನ್ನು.
ಅಯ್ಯಯ್ಯ ಪಿಸ್ರಿ, ಈ ಸಲ ಈ ಗುಂಡು ಮಾಡ್ತಾನಾತು ಒಕ್ಕನೆ ವಾಯಿನ ಒಂದು ನಮೂನಿ ಪಡ್ಚು ಇದ್ದಂಗೆ ಐತಿ ಈಕಿ. ಒಂದು ನಮೂನಿ ಹೆಂಗಂದ್ರೆ ಇದ್ದರಿಗೆ ಒಂಥರ, ಇಲ್ದರಿಗೆ ಒಂಥರ. ನಮ್ಮಂಥ ಬಡವರೆಲ್ಲ ಕಣ್ಣ ಕಾಣಂಗಿಲ್ಲ ಇವರಿಗೆ. ಭಾಳ ಗಬ್ಬಿಕಿಗೆ ಗೀತಿಗೆ. ಇಂಥವ್ರ ಕುಟಾಗ ನಾವು ಮಾತಾಡ್ತೇವಲ್ಲ, ನಮ್ಮನ್ನು ಕೆರ ತೊಗೊಂಡು ನಾವು ಹೊಡ್ಕೋಬೇಕು. ಅದ ಯಾರ ಸಾವ್ಕಾರ ಮಂದಿ ಬಂದ್ರಂದ್ರೆ ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಕುತ್ಕರ್ರಿ, ಅಲ್ಲಿ ಕುತ್ಕರ್ರಿ, ನೀರು ಹಿಡ್ರಿ, ಪಾಣ್ಕ ಹಿಡ್ರಿ, ಚಾ ಹಿಡ್ರಿ ಅಂತಾಳ. ನಮ್ಮಂಥವು ಬಂದ್ರೆ ಒಂದು ಹನಿ ನೀರು ಕೊಡವಲ್ಲ ನೋಡು ಕರಮ್ಗೇಡಿ ಹೊಲಸ. ಇದು ಯಾವ್ದೈತೆ ಊರು ಪಡ್ಸು, ನೀರು ಕೇಳ್ದವ್ರಿಗೆ ಇಲ್ಲ ಅನ್ಬಾರ್ದು ಅಂತಾರ. ಇದೇನು ಒಂದು ವಾಟೆ ನೀರು ಕೊಡವಲ್ದು ಇವಟ್ಟು ಅತ್ತ ಮುಕ್ಳಿ ತುರ್ಕ್ಯಂಡು ನಿಂತ್ಕಂತು. ತಣ್ಣಗೆ ಮನಿಗಾರ ಹೋಗಿ ಹೊರ್ಸ್ ಕುಡು, ತಣ್ಣಗೆ ಮಕ್ಕಂಡ್ರೆ ಮನ್ಯಾಗ ನಿದ್ದೆ ಆಕ್ಕವು. ಇಂಥ ಮುಳ್ಗಳು ಮನಿಗೆ ಎದಕ್ಕೆ ಬರ್ಬೇಕ ಯವ್ವ ಎಲ್ಲಾರ? ನಮ್ಮ ಮನ್ಯಾಗ ನಾವು ಬೀಳೋದು ಪಾಡ. ಮತ್ತೊಬ್ರ ಮನಿಗೆ ಹೋದ್ರೆ ಹಿಂಗೈತೆ ನೋಡ್ರಿ. ಮುಕ್ಳಿ ನಮ್ಮ ಕಡೆ ತಿರುಗಿಕೊಂಡು ಅತ್ತ ನಿಂತ್ಕೊಂತಾರ. ಹೊಡಿ ತಮ್ಮ, ಅದನ್ನ ಒಂದು ಕಸಬರಿಗೆ ತೊಗೊಂಬಂದು ಹೊಡಿಲ್ಲ ಅದನ್ನ.
ಕಸ್ಬರ್ಗಿನ ಇಲ್ಲಲ್ಲ ಬಿ ಇಲ್ಲೇ. ಎಲ್ಲೈತಿ ಅದು? ನಡ್ ಮನ್ಯಾಗ ಐತೆನ?
ಹ್ಞೂ, ಹೊರಗೆ ನಡ್ಮನ್ಯಾಗ ಇರ್ಬೇಕು ನೋಡ್ಲ, ಅದು ತೊಗೊಂಬಂದು ಹೊಡ್ತಾ ಹೊಡಿಲ್ಲ ಅದನ್ನು ಪಟ್ಟನ ಉದ್ರಿ ಬೀಳಂಗೆ. ಯಪ್ಪ, ಎದ್ರಾಗಾರ ಉಣ್ಣದ್ರ ಬಿದ್ದಿಗಿದ್ದಿತ್ತು.
ಹ್ಞೂ, ನಾ ಹೊಡಿತೀನಿ ತೋರ್ ಬಿ. ಅದ ಅಲ್ಲಿ ಐತಿ ಕಸ್ಬರ್ಗಿ, ತಂದು ಹೊಡಿತೀನಿ. ಹೊಡೆದು ಹೊರಗೆ ಹೋಗೈತಿ ಅಂತ ಅದನ್ನ. ಸಾಲಿಗೆ ಹೋಗ್ಬೇಕು ನಾನು. ಏನ್ರ ತಿನ್ನಾಕ ಮಾಡ್ತೀಯೇನು ಉಪವಾಸ ಹೋಗ್ಲಿ?
ಉಪವಾಸ ಯಾಕೆ ಹೊಕ್ಕಿದಿ? ತೋಸಿದ ಮಂಡಕ್ಕಿ ಮಾಡೇನಿ ನೋಡ್ತೀನಿ, ಚಾ ಕುಡ್ದು ಹೋಗು ಸಾಲಿಗೆ. ಉಪವಾಸ ಹೋಗ್ಬೇಕನ ಅಂತೀಯಲ್ಲ ನೀನು ಅವನಾದಿ. ಏಟ್ ಮಾಡಿದ್ರು ಮಾಡ್ಯಲ್ಲ ಅಂತೀನಿ ಒಬ್ಬ. ನಿನ್ನೆ ಉಪ್ಪಿಟ್ಟು ಮಾಡಿದ್ದೆ, ಇವತ್ತು ಮಂಡಕ್ಕಿ ಹೆಚ್ಚಿದ್ದೆ. ಮತ್ತೇನು ಮಾಡಲಿಪ್ಪ ನಾರ ಇಲ್ಲದ್ದು? ಅನ್ನ ಐತಿ, ಹೆಸ್ರು ಕಾಳು ಸಾರು ಐತಿ, ಹಾಕ್ಯಂಡು ಉಣ್ಣು.
ಹ್ಞೂ, ತಡಿ, ಹೊಡೆದು ಬರ್ತಾನೆ ಅದನ್ನು ಬರೋಬ್ರಿ. ಹ್ಞೂ ಹ್ಞೂ ನಿನ್ನ ನಾವು ನೀನು ಎಷ್ಟೊತ್ತಾತ್ ನಾನು ನೋಡ್ಕೊಂತ ನಿಂತಿದ್ದನ್ ಹಲ್ಲಿನ ಅತ್ತಾಗ ಹೋಗಲ್ದು ಇತ್ತಾಗ ಹೋದ್ ನಿಂತು ಬಿಟ್ಟೈತೆ ಹಂಗ ಇಲ್ಲಿ.